ವೀಕ್ಷಕರೇ ನಮಸ್ಕಾರ. ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾಂಕಿತಾ ಕಶ್ಯಪ್.
Saturn time.
ಇವತ್ತು ಆ, ಹಾ- ಹಾಡು ಹಾಡಿಗಿಂತಲೂ ವಿಭಿನ್ನವಾದ ಬೇರೆ ಒಂದು ವಿಚಾರ ವಿಚಾರವನ್ನ ಮಾತನಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದ್ರೆ, ಜಗತ್ತಿನ ಅತ್ಯಂತ ಹಿರಿಯ ಮಗು ಯಾರು ಅಂತ. ಇತ್ತೀಚೆಗಷ್ಟೇ ನಾವು ಆ, ಆ, ಪತ್ರಿಕೆಗಳಲ್ಲಿ ಓದಿದ್ದೀವಿ, ಒಂದು ನ್ಯೂಸನ್ನ ನೋಡಿದ್ದೀವಿ. ಏನ್ ಹೇಳಿ, ಒಂದು ಮಗು ಮೂವತ್ತು ವರ್ಷ ಆಗಿದೆ ಅದಕ್ಕೆ ಅಂತ. ಅಂದ್ರೆ ಅಷ್ಟು ವರ್ಷ ಅಷ್ಟು ವರ್ಷವರೆಗೂ ನೋಡಿ, ಆ ಮಗು ಮೂವತ್ತು ವರ್ಷಗಳ ಹಿಂದೆ ಕ್ರಯೋ ಪ್ರಿಸರ್ವೆನ್ಸ್ ತಂತ್ರಜ್ಞಾನದಲ್ಲಿ ಮೂವತ್ತು ವರ್ಷ ಹಾಗೇ ಇತ್ತಂತೆ. ಆಮೇಲೆ ಅದನ್ನ ಆ ಯಾರದ್ದು ಆ ಮಗು ಆಗಿತ್ತೋ ಆಕೆ ಅದನ್ನ ದತ್ತು ಕೊಟ್ಬಿಡ್ತಾಳೆ. ಆಮೇಲೆ ಅವರಿಗೆ ಈಗ ಅದು ಸುಮಾರು ಹತ್ತು ವರ್ಷಗಳು ಯಾರು ಅವರು ಮಗುವಿಗೆ ಪ್ರಯತ್ನಿಸ್ತಾ ಇದ್ರು ಅವ್ರಿಗೆ ಮಕ್ಕಳಾಗಿರ್ಲಿಲ್ಲ. ಆಮೇಲೆ ಇವರು ಇದನ್ನ ಆ ಭ್ರೂಣದ ಒಂದು ಕಸಿಯನ್ನ ತಗೊಂಡು ಅದ್ರ ಮೂಲಕ ಆ ಇಬ್ರು ಮಕ್ಕಳನ್ನ ಮಾಡ್ಕೊಳ್ತಾರೆ, ಇಬ್ರು ದಂಪತಿಗಳು ಅಂತ ಹೇಳ್ತಾರೆ. ಯಾರು ಆ ದಂಪತಿಗಳಿಗೆ ಅಂತ ನೋಡಿದ್ರೆ ಯಾ- ಯಾರು ಅಂತ ನೋಡೋಣ ನಾವು. ನೋಡಿ, ಲಿಂಡಾ ಅಂತಕ್ಕಂಥವ್ರು ಈ ಭ್ರೂಣವನ್ನ ದತ್ತು ನೀಡೋದಕ್ಕೆ ನಿರ್ಧರಿಸ್ತಾರೆ ಅವ್ರದನ್ನ. ಮತ್ತೆ ಭ್ರೂಣ ಆ, ಓಹಿಯೋದ ದಂಪತಿಗಳಿಗೆ ಆ, ಸಿಗತ್ತೆ. ನೋಡಿ, ಈ ದಂಪತಿಗಳೇ ಹತ್ತು ವರ್ಷದಿಂದ ಮಗುವಿಗೆ ಆ, ಮಗುವಿಗಾಗಿ ಹಂಬಲಿಸಿ ಕೊನೆಗೆ ದತ್ತು ತಗೊಂಡ್ರು ಅಂತ ನಮಗೆ ನ್ಯೂಸ್ ಗೊತ್ತಲ್ವಾ. ಆದ್ರೆ ಈ ಸುದ್ದಿಯನ್ನ ಓದಿದಾಗ ನನಗೆ ಫಸ್ಟ್ ತಲೆಗೆ ಬಂದಿದ್ದೇನಪ್ಪಾ ಅಂದ್ರೆ, ಈ ತಂತ್ರಜ್ಞಾನಕ್ಕೆ ನಾವು ಎಷ್ಟು ಅಚ್ಚರಿಯನ್ನ ಪಡ್ತೀವಿ, ಹಾಗಾದ್ರೆ ದ್ವಾಪರ ಯುಗದಲ್ಲಿ ಸತ್ಯಯುಗದಲ್ಲಿ ನಮ್ಮ ಟೆಕ್ನಾಲಜಿ ಇನ್ನೆಷ್ಟು, ತಂತ್ರಜ್ಞಾನ ಇನ್ನೆಷ್ಟು ಬೆಳೆದಿತ್ತು ಅಂತ ಯೋಚನೆ ಮಾಡಿದಾಗ ಯಾರಿರ್ಬಹುದು ಜಗತ್ತಿನ ಹಿರಿಯ ಮಗು ಅನ್ನುವ ಒಂದು ಪ್ರಶ್ನೆ ಕಾಡುತ್ತೆ ಅಲ್ವಾ? ಖಂಡಿತ ಕಾಡೇ ಕಾಡುತ್ತೆ ಎಲ್ಲರಿಗೂ. ಅದನ್ನು ನಾವು ನೋಡ್ ನೋಡ್ತಾ ಹೋದಾಗ, ಅಂದ್ರೆ ಈ ಇತಿಹಾಸವನ್ನ ಪುರಾಣಗಳು ಬರೀ ಸುಮ್ಮನೆ ಬುರುಡೆ ಪುರಾಣಗಳು ಅಂತ ಹೇಳೋದಲ್ಲ, ಅದು ಎಷ್ಟು ನಮಗೆ ಅದರ ಅಚ್ಚರಿಗಳನ್ನ ನೀಡ್ತಾ ಇದ್ರೆ, ಜ್ಞಾನ, ವಿಜ್ಞಾನ, ಆ ಮತ್ತೆ ಆ, ತಂತ್ರಜ್ಞಾನ ಇವೆಲ್ಲವೂ ಕೂಡ ಈ ಇತಿಹಾಸ ಪುರಾಣಗಳಲ್ಲಿ ಇರತ್ತೆ. ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಅಥವಾ ಭಾಗವತ ಇರಬಹುದು, ಗರುಡ ಪುರಾಣ ಇರಬಹುದು. ಇದೆಲ್ಲ ಇದೆಲ್ಲದರಲ್ಲೂ ಕೂಡ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಎಲ್ಲವೂ ಕೂಡ ಇರತ್ತೆ ಅಲ್ವಾ? ಈಗ ಅದೇ ನಾನು ಈ ಸುದ್ದಿಯನ್ನು ನೋಡಿದಾಗ ಫಸ್ಟ್ ನನಗೆ ಬಂದಿದ್ದು ಆ ದ್ವಾಪರ ಯುಗದಲ್ಲಿ ಏನಾಯ್ತು ಅಂತ ನಾವು ನೋಡೋಣ. ನಾವು ನೂರ ಒಂದು ಮಕ್ಕಳು ಯಾರು ಹ್ಮ್ ಆ, ಇವರಿಗೆ ಆ, ಗಾಂಧಾರಿಗೆ ಮತ್ತೆ ಧೃತರಾಷ್ಟ್ರನಿಗೆ ನೂರ ಒಂದು ಮಕ್ಕಳು ಅಂತ ಹೇಳ್ತೀವಿ. ನೂರು ಮಕ್ಕಳು ಅವರು ಕೌರವರು ಮತ್ತೆ ಇನ್ನು ಹೆಣ್ಣು ಮಗು ದುಶ್ಯಲೆ ಸೇರಿ ನೂರ ಒಂದು ಆಗ್ತಾರೆ. ನಮಸ್ಕಾರ ಯಾರು? ನಾಗರಾಜು ಮೈಸೂರು, ನಮಸ್ಕಾರ ಸರ್. ಗುರುಗಳೇ ನಿಮ್ಮ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರಗಳು ಅಂತಿದ್ದೀರಾ. ನಮಸ್ಕಾರ ಸರ್, ನಿಮಗೂ ನಮಸ್ಕಾರಗಳು, ನಿಮಗೂ ಸಾಷ್ಟಾಂಗ ನಮಸ್ಕಾರಗಳು. ಆ, ಏನಂದ್ರೆ ಇವತ್ತು ಹಾಡು ಹೇಳೋಕ್ಕಿಂತ ಒಂದು ಈ ವಿಚಾರವನ್ನ ಮಾತಾಡೋಣ ಅಂತ ಅನ್ನಿಸ್ತು. ಏನಂದ್ರೆ ಜಗತ್ತಿನ ಹಿರಿಯ ಮಗು ಅಂತ ನೀವು ನೋಡಿರ್ತೀರಾ, ಆ ಜುಲೈ ಇಪ್ಪತ್ತಾರಲ್ಲಿ ಆ ಮಗು ಜನಿಸ್ತು. ಅದಕ್ಕೆ ಆಗ್ಲೇ ಮೂವತ್ತು ವರ್ಷ ಅದು ಒಂದು ತಂತ್ರಜ್ಞಾನದ ಮೂಲಕ ಆ, ಅದು ಹಾಗೆಯೇ ಇತ್ತು ಭ್ರೂಣ ಅಂತ. ಇದನ್ನ ನೋಡಿದಾಗ ನನ್ಗನ್ಸಿದ್ದೇನೆಂದ್ರೆ, ಹ್ಮ್ ಅದೇ ನಾನು ಈಗಾಗಲೇ ಹೇಳಿದ ಹಾಗೆ, ಹಾಗಾದ್ರೆ ದ್ವಾಪರ ಯುಗದಲ್ಲಿ, ಆ ಸತ್ಯಯುಗದಲ್ಲಿ ನಮ್ಮ ಟೆಕ್ನಾಲಜಿ ತಂತ್ರಜ್ಞಾನ ಇನ್ನೂ ಎಷ್ಟು ಚೆನ್ನಾಗಿದ್ದಿರಬಹುದು. ಡಿಬಾಸ್ ಸಾಂಗ್ ಅಂತ ಹೇಳ್ತಾ ಇದ್ದೀರಾ ಸರ್. ಇವತ್ತು ಹಾಡಿಗಿಂತ ನಾನು ಒಂದು ಸ್ವಲ್ಪ ನಮ್ಮ ಟೆಕ್ನಾಲಜಿ ಹೇಗಿತ್ತು, ಜಗತ್ತಿನ ಅತ್ಯಂತ ಹಿರಿಯ ಮಗು ಯಾರಾಗಿದ್ರು, ದ್ವಾಪರ ಯುಗದಲ್ಲಿ ಯಾರೆಲ್ಲ ಹೇಗೆ ಹೇಗೆ ಜನಿಸಿದ್ರು ಟೆಕ್ನಾಲಜಿ ಮೂಲಕ, ಸತ್ಯಯುಗದಲ್ಲಿ ಅನ್ನೋದನ್ನ ಹೇಳೋಣ ಅನ್ಕೊಂಡೆ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ, ಯಾವುದು ಹಾಡು ಪ್ರಾಕ್ಟೀಸು ಮಾಡಿಲ್ಲ, ಏನೂ ಇಲ್ಲ. ಹೀಗಾಗಿ ನನಗೆ ಆ ಸುದ್ದಿ ತಲೆಯಲ್ಲಿತ್ತು. ಏನಂದ್ರೆ ಮೂವತ್ತು ವರ್ಷದ ಆ ಜನಿಸಿದಾಗಲೇ ಈ ಮಗುವಿಗೆ ಮೂವತ್ತು ವರ್ಷ ವಯಸ್ಸಾಗಿತ್ತು, ಅಂದ್ರೆ ಟೆಕ್ನಾಲಜಿ ಮೂಲಕ ಅದು ಮೂವತ್ತು ವರ್ಷ ಹಾಗೆಯೇ ಇತ್ತು ಅಂತ. ಅದನ್ನ ಓದಿದಾಗ ನನ್ಗನ್ಸಿದ್ದು, ಹಾಗಾದ್ರೆ ಜಗತ್ತಿನ ಹಿರಿಯ ಮಗು ಇದೇನಾ, ಕಲಿಯುಗದಲ್ಲಿ ಇದೇನಾ ಇರ್ಬೋದು, ಹಾಗಾದ್ರೆ ಸತ್ಯಯುಗದಲ್ಲಿ ಯಾರಾಗಿದ್ರು, ದ್ವಾಪರಯುಗದಲ್ಲಿ ಯಾರು ಹಿರಿಯ ಮಗು ಅಂತ ಯೋಚನೆ ಮಾಡಿದಾಗ ನೋಡಿ, ಆ ದ್ರೌಪದಿ ಆ ಗರ್ಭ ದ್ರೌಪದಿ ಅಲ್ಲ ಇವಳು ಯಾರು, ಗಾಂಧಾರಿ ಆ ಗರ್ಭವನ್ನ ಧರಿಸಿದ್ಮೇಲೆ ಆಕೆ ನೋಡಿ, ಈಗ ಸಾಮಾನ್ಯವಾಗಿ ಮಕ್ಕಳು ನವಮಾಸ ಆದ್ಮೇಲೆ ಜನಿಸ್ತಾರೆ, ಆದ್ರೆ ಈಕೆಯ ಗರ್ಭ ಗಜಗರ್ಭ ಆದ್ರೂನು ಹನ್ನೆರಡು ವರ್ಷ ಆದ್ರೂ ಹನ್ನೆರಡು ತಿಂಗಳಾದ್ರೂನು ಈಕೆಗೆ ಮಕ್ಕಳ ಮಗು ಜನಿಸೋದಿಲ್ಲ. ಇವಳಿಗೆ ತುಂಬಾ ಬೇಜಾರಾಗೋಗುತ್ತೆ, ಯಾರು ಹೊತ್ಕೊಂಡಿರ್ತಾರೆ ಇದನ್ನ ಅಂತ ಹೇಳಿ ತಾನೇ ಹೊಟ್ಟೆಲ್ಲ ಹೊತ್ಕೊಂಡು ಹ್ಮ್ ಗರ್ಭ ಹೊರಗಡೆ, ಅಂದ್ರೆ ಈ ಏನ್ ಹೇಳ್ತಾರೆ ಅರ್ಧಂಬರ್ಧ ಜನಿಸಿರ್ತಕ್ಕಂಥ, ನಾವು ಒಂಥರ ಹೇಳಿದ್ರೆ ಮಕ್ಕಳು ಅರ್ಧಂಬರ್ಧ ಇದು ಇದು ಅಬಾರ್ಷನ್ ತರ ಟೈಪು, ಅಥವಾ ಗರ್ಭ ಅರ್ಧಂಬರ್ಧ ಬೆಳೆದಂತಹ ಮಗುವಿನ ಭ್ರೂಣಗಳು ಹೊರಗಡೆ ಬರ್ ಹೊರಗಡೆ ಬರ್ತಕ್ಕಂಥದ್ದು ಆ ರೀತಿ ಆಗ್ಬಿಡುತ್ತೆ. ಅವಾಗ ಯಾರು ವ್ಯಾಸರು ಆ ಎಲ್ಲ ಇದನ್ನ ಕರೆಕ್ಟಾಗಿ ಅವುಗಳನ್ನೆಲ್ಲ ಬೇರ್ಪಡಿಸಿ ನೂರ ನೂರ ಒಂದು ಪಿಂಡಗಳನ್ನ ಶೇಖರಿಸಿ ಇಟ್ಟು ಅವುಗಳು ಅವುಗಳು ಮಕ್ಕಳ ಹಾಗೆ ಮಾಡ್ತಾರೆ. ಆ ಅಂದ್ರೆ ಮಗುವಿನ ಬೆಳವಣಿಗೆ ಆಗ್ತದೆ. ಅದೆಂತ ತಂತ್ರಜ್ಞಾನ ಇರಬಹುದು ಅದು. ಅಂದ್ರೆ ಇವರು ಆ ಎಷ್ಟು ಎಷ್ಟು ದಿನಗಳ ಕಾಲ ಆ ಆ ಒಂದು ತಾಯಿಯ ಹೊಟ್ಟೆಯಲ್ಲಿ ಹನ್ನೆರಡು ತಿಂಗಳಿದ್ರು. ಆಮೇಲೆ ತಿರ್ಗಾ ಅವರು ಸಂಗ್ರಹ ಟೆಕ್ನಾಲಜಿ ಮೂಲಕ ನೀಡಿದ ಮಾಡಿದಂತಹ ಒಂದು ಏನಿತ್ತು ಆ ಭ್ರೂಣಗಳು ಬೆಳೆದಿದ್ದು ಅದಕ್ಕೊಂದಷ್ಟು ವರ್ಷ. ಆಮೇಲೆ ಜನಿಸಿದವರು ಕೌರವರು ಅಲ್ವಾ. ಇವರು ಕೂಡ ಅತ್ಯಂತ ಹಿರಿಯ ಮಕ್ಕಳೇ ಅಂತ ಹೇಳ್ಬೋದು, ತುಂಬಾ ದಿನಗಳಿದ್ದ ಬೆಳೆದ್ರು ಅಂತ. ಇನ್ನು ಇದಕ್ಕಿಂತ ಮುಂಚೆ ನಾವು ಸತ್ಯಯುಗವನ್ನ ನೋಡಿದಾಗ ಇಲ್ಲಿ ದ್ವಾಪರ ಯುಗದಲ್ಲಿ ನಮ್ಗೆ ಟೆಕ್ನಾಲಜಿ ಬಗ್ಗೆ ತುಂಬಾ ಅಚ್ಚರಿ ಆಗತ್ತೆ. ಇವು ಹನ್ನೆರಡು ತಿಂಗಳು ಗರ್ಭದಲ್ಲಿ ಗಜಗರ್ಭದಲ್ಲಿ ಇಲ್ದಲ್ಲೇ ಆಮೇಲೆ ಮತ್ತೆ ಆ ಭ್ರೂಣಗಳನ್ನ ಪಿಂಡಗಳನ್ನ ಶೇಖರಿಸಿ ಅವುಗಳನ್ನ ತುಂಡನ್ನ ಮಾಡಿ ನೂರ ಒಂದು ಮಕ್ಕಳು ಬೆಳೆದಿದ್ದು ಅದೊಂದು ಟೆಕ್ನಾಲಜಿ. ಆದ್ರೆ ಇನ್ನು ಸತ್ಯಯುಗಕ್ಕೆ ನಾವು ಹೋದಾಗ ನೋಡಿ, ಕದ್ರು ಮತ್ತೆ ವಿನುತೆಯರ ಕಥೆಯನ್ನ ನಾವು ಕೇಳಬಹುದು. ಕದ್ರು ವಿನೀತೆಯರ ಕಥೆಯನ್ನ ನಾವು ಕೇಳಿದಾಗ ನಮಗೆ ಗೊತ್ತಾಗುತ್ತೆ, ಜಗತ್ತಿನ ಅತ್ಯಂತ ಹಿರಿಯ ಮಗು ಯಾರು ಅಂತಂದ್ರೆ ಅದು ಗರುಡ ಅಂತ. ನೀವೆಲ್ಲ ಗರುಡನ ಹೆಸರನ್ನ ಕೇಳಿರ್ತೀರಾ. ಯಾರಿಗೆಲ್ಲ ಅನಾರೋಗ್ಯ ಕಾಡತ್ತೆ, ಹಾಗೆಯೇ ಸರ್ಪಗಳ ಭಯ ಕಾಡತ್ತೆ, ಅವರೆಲ್ಲರೂ ಕೂಡ ಗರುಡನ ಗರುಡನ ಒಂದು ಸ್ಮರಣ ಮಾಡ್ಬೇಕಾಗತ್ತೆ. ಅಂತಹ ಗರುಡ ಜಗತ್ತಿನ ಆ ಅತ್ಯಂತ ಆ ಹಿರಿಯ ಮಗು ಅಂತ ನಾವು ಹೇಳ್ಬೋದು. ಹೇಗೆ ಇದು ಅಂತಂದಾಗ ನೋಡಿ, ಕಶ್ಯಪ ಬ್ರಹ್ಮ ಅಂತ ನೀವು ಕೇಳಿರ್ತೀರ, ಕಶ್ಯಪ ಋಷಿಗಳ ಬಗ್ಗೆ ನೀವು ಕೇಳಿರ್ತೀರ. ಆತ ಆ ದಕ್ಷ ಪ್ರಜಾಪತಿಯ ಆ ದಕ್ಷನ ಮಕ್ಕಳನ್ನ, ಆ ಹೆಣ್ಣು ಮಕ್ಕಳನ್ನ ಮದುವೆ ಮಾಡ್ಕೊಳ್ತಾರೆ. ನಮಸ್ಕಾರ ಸರ್, ನಾಗಪ್ಪ ಉಪ್ಪಾರ್ ನಮಸ್ಕಾರ. ಇವತ್ತು ಯಾವುದೋ ಹಾಡು ಏನು ಪ್ರಾಕ್ಟೀಸು ಮಾಡಿಲ್ಲ, ಏನು ಇಲ್ಲ, ಬೆಳಿಗ್ಗೆಯಿಂದ ಬ್ಯುಸಿ. ಹೀಗಾಗಿ ನನಗೆ ಇತ್ತೀಚಿನ ಸುದ್ದಿಯನ್ನ ಓದಿದಾಗ ಆ ಏನು ಮೂವ ಇದು ಜಗತ್ತಿನ ಆ ಅತ್ಯಂತ ಹಿರಿಯ ಮಗು ಅಂತ ಒಂದು ಸುದ್ದಿಯನ್ನು ಓದಿದಾಗ ನನ್ನ ತಲೆಗೆ ಬಂದಿದ್ದು, ಹಾಗಾದ್ರೆ ಸತ್ಯಯುಗದಲ್ಲಿ ನಾವು ಕೇಳಿದ ಆ ಗರುಡನೇ ಅಲ್ವಾ ಜಗತ್ತಿನ ಅತ್ಯಂತ ಹಿರಿಯ ಮಗು ಅಂತ ನನಗೆ ಅನ್ನಿಸ್ತು. ಅದ್ರ ಬಗ್ಗೆ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಮಾತಾಡ್ತಾ ಇದ್ದೀನಿ. ನೋಡಿ, ಕಶ್ಯಪರು ದಕ್ಷ ಪ್ರಜಾಪತಿಯ ಮಕ್ಕಳು ಅದಿತಿ, ದಿತಿ, ಆಮೇಲೆ ಧನು, ಆಮೇಲೆ ಕಲಾ, ಆಮೇಲೆ ಅನಯು, ಕದ್ರು, ಪ್ರಭಾ, ಇರ, ಕ್ರೋಧ, ಹಾಗೆಯೇ ವಿನುತ, ಸುರಭಿ, ಆಮೇಲೆ ಖಗ, ಈ ರೀತಿ ತುಂಬಾ ಜನ ಒಂದು ಹದಿನೇಳು ಜನರನ್ನ ಮದುವೆ ಮಾಡ್ಕೊಳ್ತಾನೆ ಮದುವೆ ಮಾಡ್ಕೊಳ್ತಾನೆ ಕಶ್ಯಪ ಋಷಿಗಳು ಮಾಡ್ಕೊಳ್ತಾರೆ. ಅದರಲ್ಲಿ ವಿನುತೆ ಮತ್ತೆ ಕದ್ರು ಎಲ್ಲರೂ ಅಕ್ಕ ತಂಗಿಯರೇ ಆದ್ರೂ ಈ ವಿನುತೆ ಮತ್ತು ಕದ್ರುವಿನ ನಡುವೆ ಅಷ್ಟೊಂದು ಹೊಂದಾಣಿಕೆ ಇರಲ್ಲ. ಅವರಿಬ್ರು ಒಂಥರ ನೋಡಕ್ಕೋದ್ರೆ ಸವತೀರು, ಇನ್ನೊಂಥರ ನೋಡಕ್ಕೋದ್ರೆ ಅಕ್ಕ ತಂಗಿಯರು. ಆದ್ರೆ ಅಕ್ಕ ತಂಗಿಯರ ನಡುವೆ ಅವರಿಬ್ಬರ ನಡುವೆ ಅಷ್ಟೊಂದು ಸಾಮರಸ್ಯ ಇರಲ್ಲ. ಹ್ಮ್ ಆದ್ರೂ ಕೂಡ ಅವರಿಬ್ರು ಸಂತತಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಆಗ ಅವರ ಪತಿ ಆ, ಕಶ್ಯಪರು ಕೇಳ್ತಾರೆ, ನಿಮ್ಗೆ ಎಂತ ಮಕ್ಕಳು ಬೇಕು ಅಂತ. ಕದ್ರನ್ನ ಕೇಳ್ತಾರೆ. ಅವಳು ಹೇಳ್ತಾಳೆ, ನನಗೆ ಸಾವಿರ ಒಂದು ಸಾವಿರ ನಾಗಗಳಿಗೆ ನಾನು ಜನ್ಮವನ್ನ ಕೊಡ್ಬೇಕು ಅಂತ ಕೇಳ್ತಾಳೆ. ಆಯ್ತು, ಹಾಗೆ ಆಗ್ಲಿ ಅಂತ ಹೇಳ್ತಾರೆ. ಆಮೇಲೆ ವಿನುತೆ ಕೇಳ್ತಾಳೆ, ನನಗೆ ಸಾವಿರ ನಾಗಗಳನ್ನು ಮೀರಿಸ್ತಕ್ಕಂತಹ ಬಲಶಾಲಿಯಾದ ಇಬ್ಬರು ಪುತ್ರರು ಬೇಕು ಅಂತ ಕೇಳ್ತಾಳೆ. ಆಯ್ತು ಅಂತ ಹೇಳ್ತಾಳೆ. ಆವಾಗ ಆಯ್ತು, ಇಬ್ಬರು ಗರ್ಭವನ್ನು ಧರಿಸ್ತಾರೆ. ಆಮೇಲೆ ಗರ್ಭ ಅವರು ಕಶ್ಯಪರು ಹೇಳ್ತಾರೆ, ಅವರು ಸದಾ ಕಾಲ ತಪಸ್ಸಿನಲ್ಲಿ ಇರ್ತಕ್ಕಂಥವ್ರು, ಆಗಾಗ್ಗೆ ಮನೆಗೆ ಬಂದು ಆ ಪತ್ನಿಯರನ್ನ ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು. ಆಗ ಅವ್ರು ಹೇಳಿರ್ತಾರೆ, ನಿಮಗೆ ನೀವು ಮೊಟ್ಟೆಯನ್ನ ಪ್ರಸವಿಸ್ತೀರಾ, ಆ ಮೊಟ್ಟೆಯನ್ನ ನೀವು ಯಾವುದೇ ರೀತಿಯಲ್ಲಿಯೂ ಕೂಡ ಆ ಅಂದ್ರೆ ಕ್ಷೇಮವಾಗಿ ತುಂಬಾ ಜಾಗ್ರತೆಯಿಂದ ನೋಡ್ಕೊಳ್ಬೇಕು, ಅದನ್ನ ಒಡೆಯೋದಾಗ್ಲಿ ಅದಕ್ಕೆ ಹಾನಿಯಾಗೋದಾಗ್ಲಿ ಹಾಗೆಲ್ಲ ಮಾಡಬಾರ್ದು ಹಾಗೆ ಅಂತ ಎಚ್ಚರಿಸಿ ಹೋಗಿರ್ತಾರೆ ಕಶ್ಯಪರು.
ಸರಿ, ಇಬ್ರೂ ಸಹ ಈ ಕಡೆ ವಿನುತೆ ತನ್ನ ಎರಡು ಮೊಟ್ಟೆಗಳನ್ನ ತುಂಬಾ ಜಾಗರೂಕತೆಯಿಂದ ನೋಡ್ಕೊಳ್ತಾ ಇರ್ತಾಳೆ. ಹಾಗೆ ಅಲ್ಲಿ ಆ ಕಡೆ ಕದ್ರು ಕೂಡ ತನ್ನ ಸಾವಿರ ಮೊಟ್ಟೆಗಳನ್ನ ತುಂಬಾ ಸುರಕ್ಷಿತವಾಗಿ ದಾಸ ದಾಸಿಯರ ಮೂಲಕ ಅದನ್ನ ಕಾಪಾಡ್ಕೊಳ್ತಾ ಇರ್ತಾಳೆ. ಹೀಗೆ ನೋಡಿ ಐದು ನೂರು ವರ್ಷಗಳು, ಅವಾಗೆಲ್ಲ ಆಯುಷ್ಯ ಜಾಸ್ತಿ ಎಲ್ಲರಿಗೂ ಕೂಡ. ಐದು ನೂರು ವರ್ಷಗಳ ಆದ ಮೇಲೆ ಆ ಹುಟ್ಟಿದಂಥವು ನಾಗಗಳು. ಐದು ನೂರು ವರ್ಷಗಳ ಕಾಲ ಅವು ಮೊಟ್ಟೆಯಲ್ಲೇ ಇದ್ವಂತೆ ನಾಗಗಳು. ಆಮೇಲೆ ಒಂದೊಂದೇ ಮೊಟ್ಟೆ ಒಡೆದು ಒಡೆದು ನಾಗಗಳು ಆಚೆ ಕಡೆ ಬರುತ್ತೆ. ತಾಯಿಗೆ ತುಂಬಾ ಖುಷಿ, ಯಾರಿಗೆ? ಕದ್ರುಗೆ ಖುಷಿ ಅಷ್ಟೇ ಅಲ್ಲ, ಅವಳಿಗೆ ಒಂಥರ ಏನ್ ಹೇಳ್ತಾರೆ, ಹ್ಮ್ ಒಂಥರ ಜಂಭ. ಮೊದಲೇ ವಿನುತೆಯನ್ನ ಕಂಡ್ರೆ ಅವಳಿಗೆ ಅಷ್ಟು ಕಷ್ಟ ಇತ್ತು, ತುಂಬಾ ಜಂಭವನ್ನ ಪಡ್ತಾಳೆ. ಆ ಒಂಥರ ಅವಳ ಎದುರುಗಡೆಗೆ ನಿನ್ನ ಮೊಟ್ಟೆಗಳು ಇನ್ನೂ ಒಡೆದಿಲ್ಲ, ನನ್ನ ಮಕ್ಕಳು ಆಗ್ಲೇ ಹೊರಗಡೆ ಬಂದ್ರು, ಅವುಗಳಿಗೆ ನಾನು ಇವಾಗ ಅವುಗಳನ್ನ ನೋಡ್ಕೋಬೇಕು, ಅವುಗಳಿಗೆ ಲಾಲನೆ ಪಾಲನೆ ಮಾಡ್ಬೇಕು, ಈ ತರ ಒಂಥರ ವಿನುತೆಯ ಮನಸ್ಸಿಗೆ ಚುಚ್ಚುವ ಹಾಗೆ ನಡ್ಕೊಳ್ತಾ ಇರ್ತಾಳಂತೆ ಕದ್ರು. ನೀವು ವಿನುತೆಗೆ ತುಂಬಾನೇ ಒಂಥರ ಹ್ಮ್ ಅವಳಿಗೆ ನಾನು ಇನ್ನೂ ತಾಯಿ ಆಗ್ಲಿಲ್ವಲ್ಲ, ಐದು ನೂರು ವರ್ಷಗಳ ಕಾದು ಆಮೇಲೆ ನಾಗಗಳು ಹೊರಗಡೆ ಬಂದಿವೆ, ಆಮೇಲೆ ನನ್ಗೆ ಈ ನನ್ನ ಮೊಟ್ಟೆಗಳು ಯಾಕೆ ಇನ್ನೂ ಹೊರಗಡೆ ಬಂದಿಲ್ಲ, ಯಾಕೆ ಯಾಕೆ ಅಂತ ಹೇಳಿ ಇವಳು ತುಂಬಾ ಚಿಂತೆಗೀಡಾಗ್ತಾಳೆ. ಜೊತೆಗೆ ಯಾಕೆ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ ಒಂದು ಮೊಟ್ಟೆ ಒಡೆದೇ ನೋಡ್ಬಿಡೋಣ ಅಂತ ಆ ಇದ್ ಮಾಡ್ತಾಳೆ. ಅದಕ್ಕೆ ಇವಳು ಕೂಡ ಕುಮ್ಮ ಕೊಡ್ತಾಳೆ, ಕದ್ರು ಸಹ ಒಂದ್ ಮೊಟ್ಟೆ ಒಡೆದು ನೋಡು ಯಾಕೆ ಬಂದಿಲ್ಲ ಅಂತ, ನಿನಗೂ ಮಕ್ಕಳು ಬೇಗ ಬ ಆಗ್ಬೇಕಲ್ವಾ ಅಂತ ಹಾಗೆ ಕುಮ್ಮ ಕೊಡ್ತಾಳೆ. ಒಂಥರ ಹೊಟ್ಟೆ ಕಿಚ್ಚು ಜಾಸ್ತಿ ಇರುತ್ತೆ ಕದ್ರಿಗೆ. ಆ ವಿನುತೆಗೂ ಕೂಡ ಅದನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಏನ್ ಮಾಡ್ತಾಳೆ, ತನಗೂ ಬೇಗ ಮಗು ಆಗ್ಬೇಕು ಅನ್ನೋ ಒಂದು ಆತುರದಲ್ಲಿ ಕಶ್ಯಪ ಬ್ರಹ್ಮರು ಹೇಳಿರ್ತಾರೆ ಯಾವುದೇ ಕಾರಣಕ್ಕೂ ಮೊಟ್ಟೆಗಳಿಗೆ ಹಾನಿ ಆಗ್ಬಾರ್ದು ಅಂತ. ಆದ್ರೂ ಸಹ ಆ ವಿನುತೆ ಏನ್ ಮಾಡ್ತಾಳೆ, ಒಂದು ಮೊಟ್ಟೆನ ಒಡೆದೇ ಬಿಡ್ತಾಳೆ. ನೋಡಿ, ಒಂದು ಮೊಟ್ಟೆಯನ್ನ ಒಡೆದ ಒಡೆದ ತಕ್ಷಣ ಏನಾಗತ್ತೆ, ಆ ಮಗು ನೋಡಿ ಅರ್ಧ ಬೆಳೆದಿರುತ್ತೆ, ಅರ್ಧ ಬೆಳೆದೇ ಇರಲ್ಲ. ನೋಡಿ ಆವಾಗಲೇ ಪಾಪ ಅದು ಏನ್ ಹೇಳ್ತಾರೆ, ದಿವ್ಯಾಂಗ ಮಗು, ಅದು ದಿವ್ಯಾಂಗ ಆಗ್ಬಿಟ್ಟಿರುತ್ತೆ. ಕೆಳಗಡೆ ಈ ತೊಡೆ ಭಾಗಗಳು ಇರೋದೇ ಇಲ್ಲ, ಇಷ್ಟೇ ಇರುತ್ತೆ, ಇನ್ನೂ ಪೂರ್ಣ ಬೆಳವಣಿಗೆ ಆಗಿರಲ್ಲ. ಆಗ ಆ ಮಗು ನೋಡಿ ಎಷ್ಟು ಒಂದು ಬುದ್ಧಿವಂತ ಮಗು, ಎಷ್ಟು ಚೈತನ್ಯ ಇರುತ್ತೆ ಅದಕ್ಕೆ ಅಂತಂದ್ರೆ, ಆ ಮಗು ಐದು ನೂರು ವರ್ಷಗಳ ಕಾಲ ಆ ಮೊಟ್ಟೆಯಲ್ಲಿ, ಐದು ನೂರು ವರ್ಷಕ್ಕೂ ಜಾಸ್ತಿ ಕಾಲ ಆ ಮೊಟ್ಟೆಯಲ್ಲಿ ಇದ್ದಂತಹ ಮಗು ಮಾತನಾಡುತ್ತೆ, ಅಮ್ಮ ಅಪ್ಪ ಹೇಳಿದ್ರು ಸಹ ನೀನು ಈ ತರ ಮಾಡಿದ್ಯಾ ನೋಡು, ಈಗ ನಿನ್ನಿಂದಾಗಿ ನಾನು ವಿಕಲಚೇತನನಾದೆ, ದಿವ್ಯಾಂಗನಾದೆ, ಆ ಇದರಿಂದ ನಿನಗೆ ನೀನು ಕೂಡ ಐದು ನೂರು ವರ್ಷಗಳ ಕಾಲ ದಾಸತ್ಯವನ್ನ ನೀನು ದಾಸತ್ಯವನ್ನ ಪಡ್ಬೇಕಾಗತ್ತೆ, ನಿನ್ನ ಅಕ್ಕನ ಅಕ್ಕನ ಕೈ ಕೆಳಗಡೆ ನೀನು ಗುಲಾಮಳಾಗಿರ್ಬೇಕಾಗತ್ತೆ, ದಾಸಿಯಾಗಿರ್ಬೇಕಾಗತ್ತೆ ಅಂತ ಶಾಪ ಕೊಟ್ಬಿಡ್ತಾನೆ.
ಆಮೇಲೆ ಅವನಿಗೆ ಬೇಜಾರಾಗತ್ತೆ. ಅಮ್ಮನಿಗೆ ಹೇಳ್ತಾನೆ, ಆಯ್ತು ಇನ್ನೊಂದು ಮೊಟ್ಟೆ ಇದೆಯಲ್ಲ ಅದರಲ್ಲಿ ನನ್ನ ತಮ್ಮ ಇದ್ದಾನೆ, ಅದನ್ನು ನೀನು ಒಡಿಬೇಡ, ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅವನು ಬೆಳವಣಿಗೆ ಆಗ್ಬೇಕು, ಅವನಾಗಿದ್ದವನೇ ಮೊಟ್ಟೆ ಒಡೆದು ಹೊರಗಡೆ ಬರೋವರೆಗೂ ನೀನು ಅದನ್ನ ಜೋಪಾನ ಮಾಡ್ಬೇಕು ಅಂತ ಹೇಳಿ ಅರುಣ ಹೊರಟ್ಬಿಡ್ತಾನೆ. ಮತ್ತು ಅವನು ತಪಸ್ಸು ಮಾಡಿ ಕೊನೆಗೆ ಸೂರ್ಯನಿಗೆ ಸಾರಥಿ ಆಗ್ತಾನೆ. ನಿಮ್ಗೆಲ್ಲ ಗೊತ್ತಿದೆ, ಫಸ್ಟು ನಾವು ಸೂರ್ಯೋದಯಕ್ಕೆ ಮುಂಚೆ ಬರ್ತಕ್ಕಂಥದ್ದೇ ಅರುಣೋದಯ ಅಲ್ವಾ? ಅರುಣೋದಯನೇ ಫಸ್ಟ್ ಆಗ್ತಕ್ಕಂಥದ್ದು. ಹೇಗೆ ಬಾನೆಲ್ಲ ಕೆಂಪಾಗಿ ಆ ಆಮೇಲೆ ತಾನೇ ಸೂರ್ಯನ ಸೂರ್ಯ ಒಂದು ಹ್ಮ್ ಉದಯಿಸುವುದು ನಮಗೆ ಕಾಣ್ತಾ ಹೋಗುತ್ತೆ. ಆ ಸೂರ್ಯೋದಯಕ್ಕೆ ಮುಂಚೆ ಬರ್ತಕ್ಕಂಥದ್ದು ಅರುಣೋದಯ. ಅಂದ್ರೆ ಸಾರಥಿ ಫಸ್ಟು, ಸು ಇವನು ಸಾರಥಿಯಾಗಿ ಅವನು ರಥವನ್ನ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಆಮೇಲೆ ನಮ್ಗೆ ಅವನು ರಥ ಹೊರಡಿಸ್ತಾ ಇದ್ದ ಹಾಗೇನೆ ಆ ಬಾನೆಲ್ಲ ಕೆಂಪಾಗುತ್ತೆ. ಈ ರೀತಿಯಲ್ಲಿ ಅವನ ಮೊದಲ ಒಂದು ದಿವ್ಯಾಂಗನು ಅವನು ಆಗಿದ್ದಾನೆ ಅರುಣ. ಅದಾದ್ಮೇಲೆ ಏನಾಗುತ್ತೆ ಅಂತಂದ್ರೆ ಇನ್ನೂ ಐದುನೂರು ವರ್ಷಗಳು, ಈ ನೋಡಿ ನಾಗಗಳು ಹುಟ್ಟೋದಿಕ್ಕೇನೆ ಐದುನೂರು ವರ್ಷಗಳಾಯ್ತು ಆ ಮೊಟ್ಟೆಯಿಂದ ಹೊರಗಡೆ ಬರೋದಿಕ್ಕೆ. ಹಾಗೆ ಅವ್ರು ಯಾವ ಟೆಕ್ನಾಲಜಿ ಬೆಳೆಸಿದ್ರೋ ಗೊತ್ತಿಲ್ಲ. ಅದಾದ್ಮೇಲೆ ಐದುನೂರು ವರ್ಷಗಳು ಆಗಿ ಸ್ವಲ್ಪ ದಿನ ಆದ್ಮೇಲೆ ಅರುಣ ಹುಟ್ಟದ, ಆ ಅಂದ್ರೆ ತಾಯಿಯೇ ಮೊಟ್ಟೆನ ಒಡೆದ್ಬಿಟ್ಲು. ಅದಾದ್ಮೇಲೆ ಮತ್ತೆ ಐದುನೂರು ವರ್ಷಗಳು ಕಾಲ, ಅಂದ್ರೆ ಸಾವಿರ ವರ್ಷಗಳ ಕಾಲ ಒಂದು ಮೊಟ್ಟೆಯಲ್ಲಿ ಇವನು ಇದ್ದಿದ್ದು ಗರುಡ. ಜಗತ್ತಿನ ಅತ್ಯಂತ ಹಿರಿಯ ಮಗು ಅಂತ ನಾವು ಗರುಡನಿಗೆ ಹೇಳ್ಬಹುದಲ್ವಾ? ಅಷ್ಟು ಮಟ್ಟಿಗೆ ಆ ಆ ರೀತಿಯ ಟೆಕ್ನಾಲಜಿಯಲ್ಲಿ ಆ ಮಗು ಇರುತ್ತೆ ಮೊಟ್ಟೆಲಿ. ಆಮೇಲಿಂದ ಅದು ಹೊರಗಡೆ ಬರುತ್ತೆ. ಯಾವುದು ಆ ಮೊಟ್ಟೆ ಒಡೆದು ಗರುಡ ಹೊರಗಡೆ ಬರ್ತಾನೆ. ತುಂಬ ಚೆನ್ನಾಗಿರ್ತಾನೆ, ಚಿನ್ನದ ರೆಕ್ಕೆಗಳು ಅವನಿಗಿರುತ್ತೆ. ಆ ಆ ಅಂತಹ ಒಂದು ಮಗು ಬಂದು ಕೊನೆಗೆ ಅವನು ತನ್ನ ಚಿಕ್ಕಮ್ಮನ ಬಳಿ ಆ, ತನ್ನ ಚಿಕ್ಕಮ್ಮನ ಬಳಿ ದಾಸಿಯಾಗಿದ್ದಂತಹ ವಿನುತೆಯ ದಾಸತ್ವವನ್ನ ಆ, ಆ, ನಮ್ಮ ಗರುಡರು ಆ ಬಿಡಿಸ್ತಾರೆ. ದಾಸತ್ವದಿಂದ ತಾಯಿಯನ್ನೇ ಬಿಡಿಸ್ತಾರಂತೆ. ಅದು ಹೇಗೆ? ಅವರೊಂದು ಷರತ್ತು ಹಾಕಿರ್ತಾರೆ ನೋಡಿ. ಅಮೃತ ಮಂಥನ ಎಲ್ಲ ಆದ್ಮೇಲೆ ಅಮೃತ ಇವರಿಗೆ ಸಿಕ್ಕಿರಲ್ಲ, ನಾಗಗಳಿಗೆ ಸಿಕ್ಕಿರಲ್ಲ. ಅದಕ್ಕೆ ನೀನು ಹೋಗಿ ಆ ನಾ ನಮಗೆ ಅಮೃತ ಕಲಶವನ್ನ ತಂದು ಕೊಟ್ರೆ ನಾವು ನಿಮ್ಮ ತಾಯಿಯನ್ನ ಬಿಡುಗಡೆ ಮಾಡ್ತೀವಿ ದಾಸತ್ವದಿಂದ ಅಂತ ಹೇಳ್ತಾರೆ. ಇವನು ನೋಡಿ ತುಂಬಾ ಕಷ್ಟಪಟ್ಟು, ಎಂಥ ಶಕ್ತಿಶಾಲಿ ಮಗು ಇದು ಅಂತಂದ್ರೆ, ಗರುಡ ಆ, ತನ್ನ ತಾಯಿಗೋಸ್ಕರ ಅವನು ಹ್ಮ್ ಹರಿ ನಾರಾಯಣನ ಕುರಿತು ತಪಸ್ಸು ಮಾಡಿ ಕೊನೆಗೆ ಇಂದ್ರನ ಬಳಿಗೆ ಹೋಗಿ ಬೇಡಿಕೊಂಡು ಅಮೃತ ಕಲಶವನ್ನು ತಂದು ನಾಗಗಳಿಗೆ ಕೊಡ್ತಾರಂತೆ. ಕೊಟ್ಟಾಗ ಅವು ಇನ್ನೂ ಕುಡ್ದಿರಲ್ಲ. ಇವನು ಹೇಳ್ತಾನೆ, ಸ್ನಾನ ಅದು ಅಮೃತ ಅಂದ್ರೆ ಒಂದು ಪವಿತ್ರವಾದದ್ದು, ಹೀಗಾಗಿ ಸ್ನಾನ ಮಾಡ್ಕೊಂಡು ಬಂದು ನೀವು ಕುಡಿಬೇಕು ಅಂತ ಹೇಳಿ ಆ ಆ ಒಂದು ಕಲಶಗಳನ್ನ, ಅಂದ್ರೆ ಅಮೃತ ಕಲಶವನ್ನ ದರ್ಬೆಗಳ ಮೇಲೆ ಸ್ಥಾಪಿಸ್ತಾನೆ. ಸರಿ, ಇವರು ಅಮೃತ ಕಲಶ ಒಪ್ಪಂದದ ಪ್ರಕಾರ ಏನು, ಅಮೃತ ಕಲಶವನ್ನ ತಂದು ಕೊಟ್ಟಾಯ್ತು, ತಾಯಿಯ ದಾಸತ್ವ ಬಿಡುಗಡೆ ಆಯ್ತು. ಇವನ್ ತಾಯಿನ ಕರ್ಕೊಂಡು ಅವನು ಹೊರಟ್ಬಿಡ್ತಾನೆ. ಈ ಕ ಬಿಡಿಸ್ಕೊಂಡ್ ಬಂದ್ಬಿಡ್ತಾನೆ ತಾಯಿನ. ಈ ಕಡೆ ಏನಾಗತ್ತೆ, ನಾಗಗಳು ಸ್ನಾನಕ್ಕೆ ಅಂತ ಹೊರಡ್ತಿದ್ದ ಹಾಗೇನೆ ಆ ಕಡೆಯಿಂದ ಇಂದ್ರಾದಿಗಳು ಬಂದು ಅಮೃತ ಕಲಶವನ್ನು ತ ಹೊತ್ಕೊಂಡ್ಬಿಡ್ತಾರೆ, ತಗೊಂಡು ಹೊರ್ಟೋಗ್ತಾರೆ. ಆ ತಗೊಂಡು ಹೋಗುವಾಗ ಒಂದು ಎರಡು ಹನಿ ಉದುರುತ್ತಂತೆ ಆ ಇದ್ರ ಮೇಲೆ, ದರ್ಬೆಗಳ ಮೇಲೆ. ಈ ನಾಗಗಳು ಅಯ್ಯೋ ದೇವ್ರೇ, ಸ್ನಾನ ಮಾಡ್ಕೊಬಂದು ನೋಡಿದ್ರೆ ಏನೂ ಇಲ್ಲ, ಅಲ್ಲಿ ಬರೀ ಎರಡು ಹನಿ ಇದು ಬಿ ಇದು ಬಿದ್ದಿದೆ ಅಮೃತ ಅಂದ್ಬಿಟ್ಟು ಅದನ್ನೇ ನೆಕ್ಕತ್ವಂತೆ. ಪಾಪ ದರ್ಬೆ ಒಂಥರ ಏನಿರುತ್ತೆ ಚೂಪಾಗಿರುತ್ತೆ, ಅದಕ್ಕೆ ದ ನಾಯ ನಾಗಗಳಿಗೆ ಎರಡೆರಡು ನಾಲಿಗೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಒಂದು ಒಂದು ಪ್ರತೀತಿ ಇದೆ. ಹಾಗೆ ಆ ವಿಶ್ವದ ಅತ್ಯಂತ ಹಿರಿಯ ಮಗು ಗರುಡ ಅಂತ, ಜಗತ್ತಿನ ಅತ್ಯಂತ ಹಿರಿಯ ಮಗು ಆ ಸತ್ಯಯುಗದಲ್ಲಿ ಗರುಡ ಅಂತ ನಾವು ಹೇಳ್ಬೋದು. ಹೇಗೆ ಹೇಗನ್ನಿಸ್ತು ನಿಮ್ಗೆ? ಗೊತ್ತಿತ್ತ ಈ ಥರ ಕತೆ ಯಾರಿಗಾದ್ರೂ? ಈ ರೀತಿ ಒಂದು ಟೆಕ್ನಾಲಜಿ ಸತ್ಯಯುಗದಲ್ಲಿತ್ತು, ಮತ್ತೆ ದ್ವಾಪರ ಯುಗದಲ್ಲಿ ಹೇಗೆ ಟೆಕ್ನಾಲಜಿಯನ್ನು ಅನುಸರಿಸ್ಕೊಂಡು ಆ ನಮ್ಮ ಕೌರವರು ಕೌರವರ ಹುಟ್ಟಿ ಆ ನೂರ ಒಂದು ಮಕ್ಕಳ ಹುಟ್ಟಿಗೆ ಒಂದು ವ್ಯಾಸರು ಯಾವ ಟೆಕ್ನಾಲಜಿಯನ್ನು ಬಳಸಿದ್ರೋ ಗೊತ್ತಿಲ್ಲ. ಹೇಗಿತ್ತು ವೀಕ್ಷಕರೇ ಕತೆ? ಚೆನ್ನಾಗಿತ್ತಾ? ಯಾರೆಲ್ಲ ನೋಡ್ತಾ ಇದ್ದೀರಾ ಕಾರ್ಯಕ್ರಮ? ಇವತ್ತು ಯಾವುದೂ ಹಾಡಿಲ್ಲ, ಜಸ್ಟ್ ಈ ಕಥೆಯನ್ನು ಹೇಳೋಣ ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಯಾರಿಗೆಲ್ಲ ಕಥೆ ಇಷ್ಟ ಆಯಿತು? ಇಷ್ಟ ಆಯ್ತಾ ಅಥವಾ ಕೇಳಿಸ್ಕೊಂಡ್ರ ಹೆಂಗೆ? ನಮಸ್ಕಾರ ಅಂತಿದ್ದೀರಾ ವೆಂಕಟೇಶ್ ಬಿ ಎನ್, ನಮಸ್ಕಾರ ಸರ್. ಹೇಗಿತ್ತು ಸರ್ ವಿಶ್ವದ ಅತ್ಯಂತ ಹಿರಿಯ ಮಗು ಆ, ಗರುಡ ಮತ್ತೆ ಅವನ ಅಣ್ಣ ಅರುಣ, ಹಾಗೆ ನಾಗಗಳು, ಇವುಗಳ ಕತೆ ಚೆನ್ನಾಗಿತ್ತಾ? ಧನ್ಯವಾದಗಳು, ಧನ್ಯವಾದಗಳು. ಯಾವುದೂ ಹಾಡು ಪ್ರಾಕ್ಟೀಸ್ ಇಲ್ಲ, ಮಾಡೇ ಇಲ್ಲ ನಾನಿವತ್ತು. ಜಸ್ಟ್ ಹೇಳೋದಾದ್ರೆ ಒಂದು ಒಂದು ಭಕ್ತಿಗೀತೆಯನ್ನು ಹಾಡ್ಬಿಟ್ಟು ಈ ಕಾರ್ಯಕ್ರಮನ ಮುಗಿಸ್ತೀನಿ. ಮತ್ತೆ ನಮ್ಮ ಗ್ರಾಚಾರ ಪರಿಹಾರ ಚಾನಲಲ್ಲಿ ಪ್ರಶ್ನೋತ್ತರ ಇರುತ್ತೆ, ಆಸಕ್ತಿ ಇದ್ದವರು ಬರಬಹುದು, ಆಯ್ತಾ? ಚೆನ್ನಾಗಿತ್ತು ನಿಮ್ಮ ಕತೆ ಅಂತ ಹೇಳ್ತಾ ಇದ್ದೀರಾ, ಧನ್ಯವಾದಗಳು ಸರ್. ಎಷ್ಟು ಟೆಕ್ನಾಲಜಿ ಹೇಗಿತ್ತು ನೋಡಿ, ಅಷ್ಟೇ, ಅದೇ ಆಶ್ಚರ್ಯ, ಇನ್ನೇನಿಲ್ಲ. ಕತೆ ಎಲ್ಲರೂ ಕೇಳ್ತೀವಿ, ಅದೇ ಸ್ವಲ್ಪ ನೋಡಿದಾಗ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಎಲ್ಲವೂ ಕೂಡ ಭಗವಂತ ಮೊದಲೇ ಇಂಥದ್ದೆಲ್ಲ ಪ್ರಯೋಗಗಳು ಮಾಡಿಬಿಟ್ಟಿದ್ದಾನೆ. ನಮ್ಮ ಈಗ ಈ ಕಲಿಯುಗದಲ್ಲಿ ನಾವು ಮಾಡ್ಬೇಕು, ಮಾಡ್ತಾ ಇರ್ತಕ್ಕಂಥ, ಹಾಗಂತ ನಾವು ಬಿಡೋ ಹಾಗೂ ಇಲ್ಲ, ಮಾಡಲೇಬೇಕಾಗತ್ತೆ, ಆ ಥರ ಅಲ್ಲ. ಅಂದರೆ ಇದನ್ನ ನೋಡಿದಾಗ ಅವಾಗ ಎಷ್ಟು ಟೆಕ್ನಾಲಜಿ ಮುಂದುವರೆದಿತ್ತು ಅಂತ ಅನ್ಸುತ್ತೆ ಅಲ್ವಾ? ಆ ಒಂದು ಕಾರಣಕ್ಕೆ ನಾನು ಈ ಕಥೆಯನ್ನು ಹೇಳಿದೆ. ಯಾಕೆಂದರೆ ನಾನು ಅದೇ ನಾವು ನೋಡಿದ್ವಲ್ಲ, ಒಂದು ಮೂವತ್ತು ವರ್ಷದ ನಂತರ ಆ ಮಗುವನ್ನ ಪಡೆದ್ರು ಅಂತ ನಾವು ಇತ್ತೀಚೆಗಷ್ಟೇ ಸುದ್ದಿಯನ್ನು ನೋಡಿದ್ವಲ್ಲ, ಆ ಆ ಸುದ್ದಿಯನ್ನು ಓದಿದಾಗ ನನಗೆ ಈ ಕಥೆ ಜ್ಞಾಪಕ ಬಂತು, ಅದನ್ನು ಇವತ್ತು ಹೇಳಿದೆ. ಈಗ ಒಂದು ಸಣ್ಣ ಭಕ್ತಿಗೀತೆಯನ್ನು ಹಾಡಿ ಆ ಕಾರ್ಯಕ್ರಮನ ಮುಗಿಸ್ತೀನಿ. ಮತ್ತೆ ಗ್ರಾಚಾರ ಪರಿಹಾರ ಚಾನಲಲ್ಲಿ ಎಂದಿನಂತೆ ಆ, ಪ್ರಶ್ನೋತ್ತರ ಇರುತ್ತೆ. ಪ್ರಶ್ನಾಶಾಸ್ತ್ರದ ಮೂಲಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಾಗತ್ತೆ. ಸಣ್ಣ ಪುಟ್ಟ ಪ್ರಶ್ನೆಗಳಿಗೆ ಮಾತ್ರ, ದೊಡ್ಡ ದೊಡ್ಡ ಪ್ರಶ್ನೆಗಳಿಗೆ ಸಾಧ್ಯ ಆಗಲ್ಲ. ಅದಕ್ಕೆ ಜಾತಕವನ್ನೇ ನೋಡಬೇಕಾಗತ್ತೆ, ಆಯಿತಾ? ಇದಾದ ಇದಾದ ನಂತರ ನಾವು ಗ್ರಾಚಾರ ಪರಿಹಾರ ಚಾನಲಲ್ಲಿ ಭೇಟಿ ಮಾಡೋಣ, ಆಯಿತಾ? ಒಂದು ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಅದು ಪ್ರಾಕ್ಟೀಸ್ ಮಾಡಿಲ್ಲ ಆದರೂ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ. ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ, ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಈ ಪರಿಮಹಿಮೆಯ ತಿಳಿಯುವುದಾನಂದ, ಈ ಪರಿಮಹಿಮೆಯ ತಿಳಿಯುವುದಾನಂದ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ. ಮಂಗಳ ಮಹಿಮ ಶ್ರೀ ಪುರಂದರ ವಿಠಲನ, ಮಂಗಳ ಮಹಿಮ ಶ್ರೀ ಪುರಂದರ ವಿಠಲನ, ಹಿಂಗದೆ ದಾಸರ ಸಲಹುದಾನಂದ, ಹಿಂಗದೆ ದಾಸರ ಭಜಿಸುವುದಾನಂದ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ. ಧನ್ಯವಾದಗಳು. ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ನಾಳೆ ಮತ್ತೆ ನಾವು ಇದೇ ವೇಳೆ ಐದು ಗಂಟೆಗೆ ಅಥವಾ ನಾಲ್ಕು ಮುಕ್ಕಾಲು ಐದು ಗಂಟೆ ಹೊತ್ತಿಗೆ ಹಾಡಿನ ಕಾರ್ಯಕ್ರಮವನ್ನು ಮಾಡೋಣ. ಇನ್ನೊಂದು ಐದು ನಿಮಿಷ ಬಿಟ್ಟು ಗ್ರಾಚಾರ ಪರಿಹಾರ ಚಾನಲಲ್ಲಿ ಪ್ರಶ್ನೋತ್ತರ ಇರುತ್ತೆ. ಯಾರಿಗೆಲ್ಲ ಆಸಕ್ತಿ ಇದೆ ಭಾಗವಹಿಸ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಸಿಗೋಣ ನಾಳೆ, ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ಗುರು ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರೆಲ್ಲ ಇವತ್ತು ರಾಯರ ಮಠಕ್ಕೆ ಹೋಗಿದ್ರಿ? ಪೂರ್ವಾರಾಧನೆಯಲ್ಲಿ ಯಾರ್ಯಾರು ಭಾಗವಹಿಸಿದ್ರಿ? ವೆಂಕಟೇಶ್ ಸರ್ ಮತ್ತು ಕಾರ್ತಿಕ್ ಭಟ್, ಹಾಗೆ ನಾಗಪ್ಪ ಉಪಾರ್, ಡಿಬಾಸ್ ಅವರು, ಮತ್ತು ಯಾರೆಲ್ಲ ಇವತ್ತು ರಾಯರ ದರ್ಶನವನ್ನು ತಗೊಂಡ್ರಿ ಹೇಳೋಕ್ಕಾಗತ್ತಾ? ಮತ್ತು ನಾಳೆನೂ ಇದೆಯಲ್ಲ, ಮಧ್ಯಾರಾಧನೆ ಇದೆ, ನಾಡಿದ್ದು ಉತ್ತರಾರಾಧನೆ ಇದೆ. ಇವತ್ತು ಯಾರೆಲ್ಲ ರಾಯರ ದರ್ಶನಕ್ಕೆ ಹೋಗಿದ್ರಿ? ಮತ್ತು ಹುಬ್ಬಳ್ಳಿ ಕಡೆ ಸಿದ್ಧಾರೂಢರ ಜಯಂತ್ಯುತ್ಸವ ಇದೆ, ಇವತ್ತು ಇತ್ತು, ಈಗೆಲ್ಲ ಮುಗಿದೋಗಿರುತ್ತೆ ಇಷ್ಟೊತ್ತಿಗೆ. ಯಾರೆಲ್ಲ ಎಲ್ಲಿ ಯಾವುದ್ರಲ್ಲಿ ಭಾಗವಹಿಸಿದ್ರಿ? ಯಾರು ಕೇಳಿಸ್ತಾ ಇದೆಯಾ? ನಾವಂತೂ ರಾಯರ ಮಠಕ್ಕೆ ಹೋಗಿದ್ವಿ, ಪೂರ್ವಾರಾಧನೆಯಲ್ಲಿ ಭಾಗಿಯಾಗಿ ಬಂದಿದ್ದಾಯಿತು. ಎಲ್ಲ ಕಡೆ ಎಲ್ಲ ರಾಯರ ಮಂತ್ರಾಲಯ ಮಾತ್ರನೇ ಅಲ್ಲ, ಬೇರೆ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲೆಲ್ಲಿ ಶಾಖಾ ಮಠಗಳಿವೆ ರಾಯರದು ಎಲ್ಲ ಕಡೆನೂ ತುಂಬಾ ಜನಜಂಗುಳಿ, ಜನ ರಾಶಿ, ಅಷ್ಟು ಜನ ಹರಿದು ಹರಿದು ಬರ್ತಾ ಇದ್ದಾರೆ ರಾಯರ ಸೇವೆಗೆ. ಮತ್ತು ರಾಯರ ಒಂದು ಒಂದು ಈ ಈ ಒಂದು ಪೂರ್ವಾರಾಧನೆಗೆ, ಮಧ್ಯಾರಾಧನೆಗೆ, ಉತ್ತರಾರಾಧನೆಗೆ ಜನ ಇಂಥ ಭಕ್ತರು ಏನೇನೆಲ್ಲ ಒಂದು ಸೇವೆಗೆ ಏನೇನು ಬೇಕು ಅದನ್ನೆಲ್ಲ ಕೊಟ್ಟಂತಹ ಭಕ್ತರು ಅದೆಷ್ಟು ಪುಣ್ಯವಂತರು ನಿಜವಾಗ್ಲೂ. ಇವತ್ತು ಹೇಳ್ತಾ ಇದ್ರು, ನನ್ನ ತಮ್ಮ ಹೇಳ್ತಾ ಇದ್ರು, ಏನಂದರೆ ಯಾರೊಬ್ಬರು ಮೂರೂ ಸೇವೆಗೂ ಮೂರೂ ದಿನಕ್ಕೂ ಸಹ ಬೇಕಾದಂತಹ ಎಷ್ಟು ಬೇಕೋ ಅಷ್ಟು ಹಾಲನ್ನು ಒಬ್ಬರು ಒಪ್ಕೊಂಡಿದ್ರಂತೆ ಭಕ್ತರು.
ಕೊಡ್ತೀನಿ ಅಂತ ಹೇಳಿ. ನೋಡಿ, ರಾಯರು ಅವರಿಗೆ ಇನ್ನಷ್ಟು ಕೊಡ್ಲಿ, ಕೈ ಎತ್ತಿ ಕೊಡ್ಲಿಕ್ಕೂ ನಮಗೂ ಬೇಕಲ್ವಾ? ನಿಜವಾಗ್ಲೂ ದೇವರು ಕೊಟ್ಟು ನೋಡ್ತಾನಂತೆ, ಕೆಲವೊಂದ್ಸಲ ಕಿತ್ಕೊಂಡು ನೋಡ್ತಾನಂತೆ. ಆ ಹಾಗೆ ರಾಯರು ಅವ್ರಿಗೆ ಅದೆಷ್ಟು ಶಕ್ತಿ ಕೊಟ್ಟಿದ್ರು ಏನೋ ನೋಡಿ. ಇನ್ನು ಮಂತ್ರಾಲಯದಲ್ಲಿ ಒಬ್ರು ಚಿನ್ನದ ಒಂದು ಕಂಬಕ್ಕೆ ಚಿನ್ನದ ರೇಖೆನವನ್ನೇ ಕೊಟ್ಟಿದ್ದಾರೆ. ಆ ಅವರಿಗೆ ನಿಜವಾಗ್ಲೂ ರಾಯರ ಆಶೀರ್ವಾದ ಎಷ್ಟು ಮಟ್ಟಿಗಿದೆ ಅಂತ ನಾವು ತಿಳ್ಕೊಳ್ಬಹುದಾಗತ್ತೆ. ಮತ್ತು ಅವರು ರಾಯರು ಕೊಟ್ಟದ್ದನ್ನ ಮತ್ತೆ ಏನ್ ಹೇಳ್ತಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು. ಕೇಳಿದ್ರಲ್ವಾ ಹಾಡು? ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು, ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರು. ಹಂಗೆ ಅವ್ರು ಪಡ್ಕೊಂಡಿದ್ದನ್ನ ಮತ್ತೆ ಅದರಲ್ಲಿ ಅವರು ವಾಪಸ್ಸು ಕೊಟ್ಟಿದ್ದಾರೆ ನೋಡಿ. ಸಮಾಜದಿಂದ ಏನು ಪಡ್ಕೊಳ್ತೀವಿ ಅದೇ ರೀತಿ ನಾವು ಸಮಾಜಕ್ಕೆ ವಾಪಸ್ ಕೊಡಬೇಕು ಅಂತ ಒಂದು ಮಾತಿದೆ. ಆ ರೀತಿಯಲ್ಲಿ ಅವರು ರಾಯರ ಆಶೀರ್ವಾದದಿಂದ ಏನೇನು ಪಡ್ಕೊಂಡ್ರು ಅದರಲ್ಲಿ ರಾಯರಿಗೂ ಒಂದಷ್ಟು, ಅಂದರೆ ರಾಯರ ಭಕ್ತರಿಗೆ ಆನಂದವಾಗಲಿಕ್ಕೆ ಒಂದಷ್ಟು ಸೇವೆಗಳನ್ನು ಎಷ್ಟೊಂದು ಜನ ಮಾಡ್ತಿದ್ದಾರೆ. ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನಮಸ್ಕಾರ ಸರ್. ಯಾರು? ಅನ್ಶು ಅನ್ಶು ಛಾತ್ರಿ, ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ ಸರ್. ನಾವು ಇವತ್ತು ಏನು ಹಾಡಿನ ಕಾರ್ಯಕ್ರಮ ಏನು ಇಟ್ಕೊಳ್ಳಿಲ್ಲ. ಇವತ್ತೇನಂದ್ರೆ ಬರೀ ಜಗತ್ತಿನ ಹಿರಿಯ ಮಗು ಯಾರು ಅಂತ ನಾವು ಯೋಚನೆ ಮಾಡಿದಾಗ ಸತ್ಯಯುಗದಲ್ಲಿ ಗರುಡ ಅತ್ಯಂತ ಸಾವಿರ ವರ್ಷದ ನಂತರ ಮೊಟ್ಟೆಯಿಂದ ಹೊರಗಡೆ ಬಂದಂಥವನು ಗರುಡ, ಜಗತ್ತಿನ ಹಿರಿಯ ಮಗು ಅವನೇ ಆಗಿರ್ತಾನೆ ಅಂತ ಹೇಳ್ತಾ ಹೇಳೋಣ ಅಂತ ಕತೆ ಅಷ್ಟೇ ಹೇಳಿದ್ದು. ಏನು ಹಾಡಿನ ಪ್ರೋಗ್ರಾಮ್ ಇವತ್ತಿಲ್ಲ, ಬೆಳಗ್ಗೆಯಿಂದ ಬಿಸಿ, ಯಾವ ಹಾಡು ಪ್ರಾಕ್ಟೀಸು ಮಾಡಲೂ ಇಲ್ಲ, ಏನೂ ಇಲ್ಲ, ಬರೀ ಒಂದು ದೇವರ ನಾಮ ಒಂದೇ ಹೇಳಿದ್ದಾಯ್ತು. ಹಾಗೆ ನೀವು ಎಲ್ಲ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಯಾರೆಲ್ಲ ರಾಯರ ಮಠಕ್ಕೆ ಹೋಗಿದ್ರಿ, ರಾಯರ ದರ್ಶನ ಪಡ್ಕೊಂಡ್ರಿ ಅಥವಾ ಸಿದ್ಧಾರೂಢರ ದರ್ಶನ ಪಡ್ಕೊಂಡ್ರಿ ಅಂತ ಕೇಳಿದೆ, ಕೇಳಿಸ್ತಾ? ಯಾರೆಲ್ಲ ಹೋಗಿದ್ರಿ ಇವತ್ತು ಪೂರ್ವಾರಾಧನೆಯಲ್ಲಿ, ಯಾರೆಲ್ಲ ಭಾಗಿಯಾಗಿದ್ರಿ? ಮತ್ತೆ ನಾಳೆ ಕೂಡ ಹೋಗ್ಲಿಕ್ಕಿದೆ ಅನ್ಸುತ್ತೆ ಕೆಲವರಿಗೆ, ಮಧ್ಯಾರಾಧನೆ ಇದೆ ನಾಳೆ, ನಾಡಿದ್ದು ಉತ್ತರಾರಾಧನೆ ಇದೆ. ರಾಯರನ್ನ ನೋಡುವುದೇ ಒಂದು ಆನಂದ, ರಾಯರ ಭಕ್ತರನ್ನ ನೋಡುವುದು ಇನ್ನೂ ಆನಂದ. ಹಾಗೆ ರಾಯರಿಗೆ ಆ ಸೇವೆಯನ್ನು ಮಾಡಿದವ್ರನ್ನ ಅವ್ರ ಬಗ್ಗೆ ಕೇಳೋದು ಕೂಡ ಇನ್ನೂ ಅತ್ಯಂತ ಆನಂದ. ಯಾಕೆಂದ್ರೆ ಯಾಕೆ ಅಷ್ಟು ಆನಂದ ಆಗತ್ತೆ ನಮ್ಗೆ ಅಂದ್ರೆ, ದೇವರು ನಿಜವಾಗ್ಲೂ ರಾಯರು ಅವ್ರಿಗೆ ಅಷ್ಟೊಂದು ಶಕ್ತಿಯನ್ನ ಕೊಟ್ಟಿದ್ದಾನಲ್ಲ. ಏನು ಒಂದು ಕಂಬಕ್ಕೆ ಚಿನ್ನದ ಒಂದು ಇದನ್ನ ಮಾಡಿಸ್ಬೇಕು ಅಂತಂದ್ರೆ, ರೇಖನ್ನ ಮಾಡಿಸ್ಬೇಕು ಅಂದ್ರೆ ಎಷ್ಟು ಕೋಟ್ಯಂತರ ರೂಪಾಯಿಗಳಾಗತ್ತೆ ಈಗಿನ ಚಿನ್ನದ ಬೆಲೆಯಲ್ಲಿ ಅಂತ ನಾವು ನೋಡಿದಾಗ ಅಲ್ವಾ. ಬೆಳ್ಳಿದಿರ್ಬೋದು, ಚಿನ್ನದಿರ್ಬೋದು, ಅದನ್ನೆಲ್ಲ ಮಾಡಿಸಿದಾರಲ್ಲ, ಮಾಡಿಸ್ತಕ್ಕಂಥ ಮನಸ್ಸನ್ನ ರಾಯರು ಕೊಟ್ಟಿದಾರಲ್ಲ, ಮತ್ತೆ ಈಗ ಅದನ್ನ ನೋಡ್ತಕ್ಕಂಥ ನಮ್ಮ ಕಣ್ಣುಗಳು ಕೂಡ ಎಷ್ಟು ಸೌಭಾಗ್ಯವನ್ನು ಪಡ್ಕೊಂಡಿದ್ವು, ಈ ರೀತಿ ಎಲ್ಲ ಅನಿಸ್ತಾ ಇರುತ್ತೆ ನಿಜವಾಗ್ಲೂ. ನಂಗೆ ನಮಗಂತೂ ತುಂಬ ಖುಷಿ ಆಯಿತು. ಇವತ್ತು ನಾವು ರಾಯರ ಮಠಕ್ಕೆ ಹೋಗಿದ್ದ ಕಡೆನೂ ಅಷ್ಟೇ, ಒಬ್ಬರು ಮೂರು ದಿನದ್ದು ಕ್ಷೀರ ಸೇವೆಯನ್ನು ಒಪ್ಕೊಂಡು ಅವರೇ ಎಷ್ಟಾದರೆ ಪರವಾಗಿಲ್ಲ, ಅಷ್ಟು ಎಷ್ಟು ಹಾಲು ಮೊಸರು ಬೇಕು ಏನು ತಗೊಳ್ಳಿ, ಎಷ್ಟಕ್ಕೆ ಬೇಕೋ ಅಷ್ಟು ಅಷ್ಟರದ್ದು ಸೇವೆ ನಮ್ಮದೇ ಅಂತ ಒಪ್ಕೊಂಡು ಹೇಳಿ ಒಪ್ಕೊಂಡಿದ್ರಂತೆ. ನೋಡಿ ಎಷ್ಟು ಆನಂದ ಆಗತ್ತೆ ಅಲ್ವಾ. ದೇವರು ಅವ್ರಿಗೆಲ್ಲ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ನಾವು ಕೂಡ ಆಶಿಸೋಣ. ಹಾಗೆಯೇ ಈಗ ಇನ್ನೊಂದು ಐದು ನಿಮಿಷ ಬಿಟ್ಟು ನಾವು ಗ್ರಾಚಾರ ಪರಿಹಾರ ಚಾನಲ್ ಸಿಗೋಣ. ಅಲ್ಲಿ ಪ್ರಶ್ನೋತ್ತರಕ್ಕೆ ಅವಕಾಶ ಇರುತ್ತೆ. ಪ್ರಶ್ನಾಶಾಸ್ತ್ರದ ಮೂಲಕ ಸಣ್ಣ ಪುಟ್ಟ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಾಗುತ್ತೆ ಅಂತ ಹೇಳ್ತಾ, ಆಸಕ್ತಿ ಇದ್ದವರು ಭಾಗವಹಿಸ್ಬೋದು ಗ್ರಾಚಾರ ಪರಿಹಾರ ಚಾನಲಲ್ಲಿ ಅಂತ ಹೇಳ್ತಾ, ಇವತ್ತಿಗೆ ಇಲ್ಲಿಗೆ ಈ ಇಂದಿನ ಈ ಕಾರ್ಯಕ್ರಮ ಕಲಾಕಿರಣದಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಆಸಕ್ತಿ ಇದ್ದವರು ಗ್ರಾಚಾರ ಪರಿಹಾರ ಚಾನಲ್ಗೂ ಬರಬಹುದು ಅಂತ ಹೇಳ್ತಾ, ಹಾಗೆಯೇ ಯಾರೆಲ್ಲ ಹೊಸಬರಿದ್ದೀರಾ ಅವರು ದಯಮಾಡಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಶುಭವಾಗಲಿ.